ಒಬ್ಬ ವಿಲನ್ನ ಮಗ, ಯಾವುದೇ ಗಾಡ್‌ಫಾದರ್ ಇಲ್ಲದೆ, ಯಾವುದೇ ಬೆಂಬಲ ಇಲ್ಲದೆ, ಆದರೂ ಕನ್ನಡ ಚಿತ್ರರಂಗದ ಬಾಕ್ಸ್ ಆಫೀಸನ್ನೇ ಆಳಿದ ಒಬ್ಬ ವ್ಯಕ್ತಿ, ಅವರೇ ದರ್ಶನ್ ಬಾಕ್ಸ್ ಆಫೀಸ್ ಸುಲ್ತಾನ. ಕನ್ನಡ ಚಿತ್ರರಂಗದಲ್ಲಿ ಗ್ಯಾರಂಟಿ ಸ್ಟಾರ್ ಅಂತ ಕರೆಸಿಕೊಳ್ಳುವುದು ಸುಲಭವಲ್ಲ. ಆದರೆ ದರ್ಶನ್ ಅದೆಲ್ಲವನ್ನ ತಮ್ಮ ದುಡಿಮೆಯಿಂದ, ತಮ್ಮ ಹೋರಾಟದಿಂದ ಸಾಬೀತುಪಡಿಸಿದ್ದಾರೆ. ವಿಲನ್ನ ಮಗನಾದರೂ ತಂದೆಯ ಹೆಸರು ಅಲ್ಲ, ತಮ್ಮದೇ ಹೆಸರು, ತಮ್ಮದೇ ಶ್ರಮ ಅವರನ್ನ ಈ ಮಟ್ಟಕ್ಕೆ ತಂದಿದೆ. ಈ ಪರಿಸ್ಥಿತಿ, ಸಂದರ್ಭ ಎಲ್ಲವನ್ನ ಬದಿಗಿಟ್ಟು ಸಿನಿಮಾ ದೃಷ್ಟಿಯಿಂದ ಆರಂಭದಿಂದ ಇಲ್ಲಿಯವರೆಗೆ ಸಿನಿಮಾ ಜರ್ನಿಯನ್ನ ಮೆಲುಕು ಹಾಕುತ್ತಾ ಹಾಗೂ ಯಾವೆಲ್ಲ ಸಿನಿಮಾಗಳು ಭರ್ಜರಿ ಯಶಸ್ಸನ್ನ ಕಂಡಿವೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. Welcome to Mayavi Kannada. 1997ರಲ್ಲಿ ದರ್ಶನ್ ಚಿತ್ರರಂಗಕ್ಕೆ ಕಾಲಿಟ್ಟರು. ಮಹಾಭಾರತ ಧಾರಾವಾಹಿಯಲ್ಲಿ ಸಣ್ಣ ಪಾತ್ರ ಮಾಡಿ ಆಮೇಲೆ ಶಿವರಾಜ್ ಕುಮಾರ್ ಮತ್ತು ಅಂಬರೀಶ್ ನಟನೆಯ ದೇವರ ಮಗ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿತು. ಆ ಸಮಯದಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, ಈ ಯುವಕ ಒಂದು ದಿನ ಕನ್ನಡದ ಬಾಕ್ಸ್ ಆಫೀಸನ್ನೇ ಆಳುತ್ತಾನೆ ಅನ್ನೋದು. 2002ರಲ್ಲಿ PN ಸತ್ಯ ನಿರ್ದೇಶನದ ಮೆಜೆಸ್ಟಿಕ್ ಸಿನಿಮಾ ದರ್ಶನ್ ಜೀವನವನ್ನೇ ಬದಲಿಸಿತು. ಚಿತ್ರವು ಸೂಪರ್ ಡೂಪರ್ ಹಿಟ್ ಆಯಿತು. ಅಪಾರ ಅಭಿಮಾನಿ ಬಳಗ ಹುಟ್ಟಿಕೊಂಡಿತು. ಅದೇ ಚಿತ್ರದ ಮೂಲಕ ದರ್ಶನ್ಗೆ ಸಿಕ್ಕ ಹೆಸರು ದಾಸ. ಅದು ಕೇವಲ ಹೆಸರು ಮಾತ್ರ ಅಲ್ಲ, ಅದು ಒಂದು ಬ್ರ್ಯಾಂಡ್ ಆಗಿ ಬಿಟ್ಟಿತು. ಅದೇ ವರ್ಷ ಕರಿಯ ಜೋಗಿ ಪ್ರೇಮ್ ನಿರ್ದೇಶನದ ಮೊದಲ ಸಿನಿಮಾ ಬ್ಲಾಕ್ ಬಸ್ಟರ್ ಆಯಿತು. ನಮ್ಮ ಪ್ರೀತಿಯ ರಾಮು ಸಾಧಾರಣವಾದರೂ ದರ್ಶನ್ನಲ್ಲಿರುವ ಕಲಾವಿದನನ್ನ ತೋರಿಸಿತು. ದಾಸ, ಭಗವಾನ್ ಹಿಟ್ ಆದವು. ಆದರೆ 2004ರಲ್ಲಿ ಬಂದ ಕಲಾಸಿಪಾಳ್ಯ ಅದು ದರ್ಶನ್ನನ್ನ ಮಾಸ್ ಹೀರೋ ಆಗಿ ಮುದ್ರಿಸಿತು. ಚಿತ್ರದ ಕತೆ ಮೇಲೆ ಚರ್ಚೆ ಇದ್ದರೂ ಜನರ ತೀರ್ಪು ಸ್ಪಷ್ಟವಾಗಿತ್ತು. ಸಿನಿಮಾ ಭರ್ಜರಿ ಹಿಟ್ ಅನ್ನ ಸಾಧಿಸಿತು. ನಂತರ ಅಯ್ಯ, ಶಾಸ್ತ್ರಿ, ದತ್ತ, ಗಜ ಒಂದರ ಹಿಂದೆ ಒಂದರಂತೆ ಯಶಸ್ಸು ಕಂಡವು. 2008ರಲ್ಲಿ ನವಗ್ರಹ ದರ್ಶನ್ಗಾಗಿ ಟರ್ನಿಂಗ್ ಪಾಯಿಂಟ್ ಆಯಿತು. ನೆಗೆಟಿವ್ ಶೇಡ್ ಪಾತ್ರ ಮಾಡಿದರು. ಮೈಸೂರು ದಸರಾ ಅಂಬಾರಿಯನ್ನ ಕದಿಯುವ ಕತೆ ದರ್ಶನ್ ಮತ್ತೆ ತಮ್ಮ ಸಾಮರ್ಥ್ಯವನ್ನ ಸಾಬೀತು ಮಾಡಿದರು. ಸಾರಥಿ, ಬುಲ್ಬುಲ್, ಬೃಂದಾವನ ಬಾಕ್ಸ್ ಆಫೀಸ್ನಲ್ಲಿ ಹಿಡಿತ ಸಾಧಿಸಿದವು. 2017ರಲ್ಲಿ ಚೌಕ ಚಿತ್ರದಲ್ಲಿ ಅತಿಥಿ ಪಾತ್ರವಾದರೂ ಜನರ ಗಮನ ಸೆಳೆಯಿತು. 2019ರಲ್ಲಿ ಯಜಮಾನ, ಅದೇ ವರ್ಷ ಕುರುಕ್ಷೇತ್ರ ದುರ್ಯೋಧನನ ಪಾತ್ರ. ಪೌರಾಣಿಕ ಪಾತ್ರದಲ್ಲೂ ದರ್ಶನ್ ಮಿಂಚಿದರು. 2021ರ ರಾಬರ್ಟ್ ಭರ್ಜರಿ ಯಶಸ್ಸನ್ನ ಕಂಡಿತು. ಆದರೆ ಕಾಟೇರ ಸಿನಿಮಾ ಅದು ದರ್ಶನ್ ವೃತ್ತಿ ಜೀವನಕ್ಕೆ ಹೊಸ ಎತ್ತರ ನೀಡಿದ ಸಿನಿಮಾವಾಗಿತ್ತು. ಮಾಸ್, ಕ್ಲಾಸ್, ಎಮೋಷನ್ ಎಲ್ಲವೂ ಒಟ್ಟಿಗೆ ಸೇರಿದ ಚಿತ್ರ ಇದಾಗಿತ್ತು. ಈಗ 2025ರಲ್ಲಿ ರಿಲೀಸ್ ಆದ devil cinema ದರ್ಶನ್ ಅವರ ಸಾಮಾನ್ಯ ಮಾಸ್ ಸಿನಿಮಾಗಳಿಗಿಂತ ಸ್ವಲ್ಪ ಡಿಫರೆಂಟ್ ಅಪ್ರೋಚ್ ಇರುವ ಸಿನಿಮಾವಾಗಿದೆ. ಇದು ಪಕ್ಕಾ ಫ್ಯಾನ್ಸ್ಗಾಗಿ ಮಾಡಿರುವ ಸಿನಿಮಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪಾತ್ರಕ್ಕೆ ಪೂರ್ತಿ ಡೆಡಿಕೇಶನ್ ಕೊಟ್ಟಿದ್ದಾರೆ. ಕೆಲವು ಸೀನ್ಸ್ಗಳಲ್ಲಿ ಡೈಲಾಗ್ ಡೆಲಿವರಿ, ಬಾಡಿ ಲ್ಯಾಂಗ್ವೇಜ್ ಫ್ಯಾನ್ಸ್ಗೆ ಗೂಸ್ ಬಂಪ್ಸ್ ಕೊಡುತ್ತೆ ಹಾಗೂ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡುತ್ತಿದೆ. ಸುಮಾರು 20ಕ್ಕೂ ಹೆಚ್ಚು ಹಿಟ್ ಸಿನಿಮಾಗಳು, ನಿರ್ಮಾಪಕರಿಗೆ ಲಾಭ ತಂದುಕೊಡುವ ಭರವಸೆ, ಅಭಿಮಾನಿಗಳ ಮನಸ್ಸಲ್ಲಿ ಅಚಲ ಸ್ಥಾನ. ಈ ಕಾರಣಕ್ಕೆ ದರ್ಶನ್ ಅನ್ನೋದೊಂದು ಹೆಸರು ಅಲ್ಲ, ಅದು ಅವರ ಅಭಿಮಾನಿಗಳಿಗೆ ಒಂದು ಬ್ರ್ಯಾಂಡ್ ಆಗಿದೆ. ಅದಕ್ಕಾಗಿಯೇ ಇಂದಿಗೂ ನಟ ದರ್ಶನ್ ಅವರನ್ನ ಬಾಕ್ಸ್ ಆಫೀಸ್ ಸುಲ್ತಾನ ಎಂದು ಕರೆಯುತ್ತಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.